ಓಂ ಜಿ ನಮಸ್ಕಾರ ಆತ್ಮೀಯರೇ, ಯೋಗದ ಮೂಲಕ ನಾವು ಆರೋಗ್ಯ ಪಡೆಯುವಂಥ ಮಹಾ ಅಭಿಯಾನ ಕರ್ನಾಟಕದಲ್ಲಿ ಆರಂಭ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಆಹಾರ ಸಹ ಸಾತ್ವಿಕ ಇರಬೇಕು. ನಾವು ಪ್ರಯತ್ನ ಮಾಡಬೇಕು ವಿಷಮುಕ್ತ ಕೃಷಿ ಮಾಡಿ ಬೆಳೆದಿರ್ತಕ್ಕಂಥ ವಸ್ತುಗಳನ್ನು ನಾವು ಪ್ರೋತ್ಸಾಹಿಸಬೇಕು. ಅದರ ಉಪಯೋಗವನ್ನು ನಾವು ಹೆಚ್ಚು ಮಾಡಬೇಕು. ಕರೆದಿದ್ದ ಪದಾರ್ಥಗಳನ್ನು ಸಾಧ್ಯ ಆದಷ್ಟು ಕಡಿಮೆ ಊಟ ಮಾಡಬೇಕು. ಜೊತೆಗೆ ಸಮಯದ ಸರಿಯಾಗಿ ಊಟ ಮಾಡಬೇಕು. ಐವತ್ತು ವಯಸ್ಸು ದಾಟಿರೋರು ರಾತ್ರಿ ಊಟ ಬಿಡಬೇಕು. ಕನಿಷ್ಠ ತಿಂಗಳಲ್ಲಿ ಒಂದಿನ ನೀರಿನ ಮೇಲೆ, ಜ್ಯೂಸಿನ ಮೇಲೆ, ಮಜ್ಜಿಗೆ ಮೇಲೆ ಉಪವಾಸ ಮಾಡುವಂಥ ಪ್ರಯತ್ನ ಮಾಡಬೇಕು. ವರ್ಷದಲ್ಲಿ ಒಂದು ಸಲ ಪ್ರಾಕೃತಿಕ ಚಿಕಿತ್ಸೆ ಪಡೆದು ಈ ದೇಹವನ್ನು ಡಿಟಾಕ್ಸ್ ಮಾಡಬೇಕು. ಈ ಕೆಲವು ಬದಲಾವಣೆಗಳು ನಾವು ಮಾಡಿಕೊಂಡ್ರೆ ನಿಜವಾಗಿ ನೂರು ವರ್ಷ ನಾವು ನಿರೋಗಿಯಾಗಿ ಬದುಕ್ಬೋದು. ಆನ್ಲೈನ್ ಬೆಳಗ್ಗೆ ನಾನು ನಡೆಸುವ ಯೋಗದಲ್ಲಿ ಹೆಚ್ಚಿನ ಸಾಧಕರು ಭಾಗಿಯಾಗಿ ಈ ಎಲ್ಲ ಮಾಹಿತಿಗಳನ್ನು ಪಡಿಬೋದು. ಬನ್ನಿ, ಯೋಗಮಯ ಕರ್ನಾಟಕ ಅಭಿಯಾನದಲ್ಲಿ ತಾವು ಸಹ ವಾಲಂಟಿಯರ್ ಆಗಿ. ಎಲ್ರಿಗೂ ಆತ್ಮೀಯ ಆಮಂತ್ರಣ.